Hi friends, welcome back to our YouTube channel. ಏನಪ್ಪ ಇವರು ಬೆಳಗ್ಗೆ ಬೆಳಗ್ಗೆ ಎಲ್ಲೋ ಹೊರಟಿದ್ದಾರೆ ಅಂತ ಅಂದ್ಕೊಂಡ್ರೆ, ಎಸ್, ನಾನು, ನನ್ನ ಹಸ್ಬೆಂಡು ಮತ್ತು ನನ್ನ ತಮ್ಮ, ನಮ್ಮ ಚೋಟುನು ಸೇರಿಕೊಂಡು ನಾವು ಇಲ್ಲಿ ಒಂದು ದೇವಸ್ಥಾನಕ್ಕೆ ಹೋಗೋಣ ಅಂತ ಬೆಳಗ್ಗೆ ಬೆಳಗ್ಗೆನೆ ಹೋಗ್ತಾ ಇದ್ದೀವಿ. ಯಾವ ದೇವಸ್ಥಾನ ಏನು ಅಂತ ನಿಮಗೆ ಮುಂದೆ ಹೇಳ್ತಾ ಹೋಗ್ತೀನಿ. ಸೊ ನಾನು ನೈಸ್ ರೋಡ್ ಮೂಲಕ ಈ ದೇವಸ್ಥಾನಕ್ಕೆ ಹೋದ್ವಿ. ನಮ್ಮನೆ ಹತ್ರ ದೇವಸ್ಥಾನಕ್ಕೆ ಮಿನಿಮಮ್ ಒಂದು 50 ಕಿಲೋಮೀಟ್ರ್ ಆಗುತ್ತೆ. ಸೊ ನಾವು ಯಾವಾಗಲೂ ಕಾರಲ್ಲೇ ಹೋಗಿ ಬರೋದು. ಎಸ್, ಈ ದೇವಸ್ಥಾನದ ಮಹಿಮೆ ಏನು, ಇಲ್ಲಿ ಪವಾಡ ಏನು ಅಂತಂದೇಳಿ ನಿಮಗೆ ಹೇಳ್ಕೊಡ್ತಾ ಇದ್ದೀನಿ. ಆ ದೇವಸ್ಥಾನ ಇರೋದು ಮಾಗಡಿಯಲ್ಲಿ. ಮಾಗಡಿಯಲ್ಲಿ ಆ ದೇವಸ್ಥಾನದ ಹೆಸರು ಮಾಗಡಿ ಮಂತ್ರಾಲಯ ಅಂತ ಹೇಳ್ತಾರೆ. ಮಾಗಡಿಯಲ್ಲೇ ಅದು ಹೊನ್ನಗ ಅಂತ ಒಂದು ಹಳ್ಳಿ, ಆ ಹಳ್ಳಿಯಲ್ಲೇ ಇರೋದದು. ಸೊ ನಾವು ಹೋಗೋ ರೋಡಲ್ಲಿ ಇದೊಂದು ಬಿಲ್ಡಿಂಗ್ ಇತ್ತು. ನಾನು ಯಾವಾಗಲೂ ನೋಡ್ತಾನೇ ಇದ್ದೆ, ಈ ಬಿಲ್ಡಿಂಗ್ ತುಂಬ ದೊಡ್ಡದು, ತುಂಬ ದೊಡ್ಡದಾಗಿ ಕಟ್ತಾ ಇದ್ದಾರೆ. ಮೇ ಬಿ ನಾವೇನು ಅಂದ್ಕೊಂಡ್ವಿ ಅಂದರೆ ಒಂದು ಮಾಲ್ ಇರ್ಬೋದು ಅಂತ. ತುಂಬ ಚೆನ್ನಾಗಿದೆ, ಇನ್ನೂ ಕಂಪ್ಲೀಟೇ ಆಗಿಲ್ಲ, ನೋಡೋದಕ್ಕೆ ಇಷ್ಟು ಚೆನ್ನಾಗಿದೆ. ಇನ್ನು ಕಂಪ್ಲೀಟ್ ಆದಮೇಲೆ ಇನ್ನೂ ಎಷ್ಟು ಚೆನ್ನಾಗಿ ಕಾಣ್ಬೋದು ಅಂತಂದೇಳಿ ನಾವು ನೋಡ್ಕೋತಾ ಹೋಗ್ತಾ ಇರ್ತೀವಿ ಯಾವಾಗಲೂ. ಸೊ ನಾವು ಇದೇ ರೋಡ್ ಮೂಲಕನೇ ನಾವೇನು ಮಾಡೋದು, ರಾಯರ ಮಠಕ್ಕೆ ಹೋಗೋದು. ಇಲ್ಲಿ ತುಂಬ ಚಿಕ್ಕ ಹಳ್ಳಿ ಥರ ಇದೆ ಇದು, ಹೊನ್ನಗ ಅಂತಂದೇಳಿ, ಹೊನ್ನಗ ಊರು. ಈ ರೋಡ್ ಮೂಲಕ ನಾವು ಹೋಗಬೇಕು. ಸ್ವಲ್ಪ ಮನೆಗಳು ಇದ್ದಾವೆ. ಆಮೇಲೆ ಮುಂದೆ ಹೋಗ್ತಾ ಹೋಗ್ತಾ ಇಲ್ಲಿ ಸುತ್ತಮುತ್ತ ಏನು ಹೊಲ ಎಲ್ಲ ಬರುತ್ತೆ. ಸೊ ಅದೆಲ್ಲ ದಾಟ್ಕೊಂಡಾದ್ಮೇಲೆ ಅದು ಒಂದು ಮಂತ್ರಾಲಯ ಸ್ವಲ್ಪ ವಿಶಾಲವಾದ ಪ್ರದೇಶದಲ್ಲಿ ತುಂಬ ಚೆನ್ನಾಗಿದೆ. ದೇವರು ಕೂಡ ನೋಡೋಕ್ಕೆ ತುಂಬ ಚೆನ್ನಾಗಿದೆ. ನೆಕ್ಸ್ಟು ನಾವು ಇಲ್ಲಿ ಹೋದ್ಮೇಲೆ ನಾವೇನೇನು ಮಾಡ್ತೀವಿ, ಇಲ್ಲಿ ಪದ್ಧತಿಗಳೇನು, ಈ ದೇವಸ್ಥಾನದಲ್ಲಿ ಏನು ಫೇಮಸ್ಸು ಅಂತ ಅಂದರೆ, ಇಲ್ಲಿ ಕಾಯಿ ಕೊಟ್ಟೋದೇ ಒಂದು ಫೇಮಸ್ಸು. ನಮಗೆ ಏನೇ ಕಷ್ಟ ಬಂದರೂ, ಈ ಕಷ್ಟ ಬಂದಿದೆ, ನಾವು ಇದರಿಂದ ಹೇಗೆ ಹೊರಗಡೆ ಬರಬೇಕು ಅಂತಂದೇಳಿ ನಾವು ಯೋಚನೆ ಮಾಡ್ತಾ ಇರ್ತೀವಿ. ಕೆಲವೊಬ್ಬರಿಗೆ ಕೆಲವೊಂದು ದೇವ್ರ ಮೇಲೆ ನಂಬಿಕೆ ಇರುತ್ತೆ, ಕೆಲವೊಬ್ಬರಿಗೆ ದೇವಿ ನಂಬ್ತಾರೆ, ಕೆಲವೊಬ್ಬರು ರಾಯರನ್ನು ನಂಬ್ತಾರೆ, ಇನ್ನು ಕೆಲವೊಬ್ಬರು ಬೇರೆ ಬೇರೆ ದೇವರನ್ನು ನಂಬ್ತಾರೆ. ಸೊ ಇಲ್ಲಿ ಬೆಂಗಳೂರಲ್ಲಿ ತುಂಬ ಪವರ್ಫುಲ್ ದೇವಸ್ಥಾನ ಇದ್ದಾವೆ. ಅದರಲ್ಲೂ ನಾನು ತೋರಿಸ್ತಾ ಬರ್ತಾ ಇದ್ದೀನಿ ಯಾವ್ಯಾವುದು ನಾವೆಲ್ಲೆಲ್ಲಿ ಹೋಗ್ತಾ ಇದ್ದೀವಿ ಅಂತಂದೇಳಿ ನಿಮಗೂ ಎಲ್ಲ ವಿಡಿಯೋ ಮಾಡಿ ಹಾಕ್ತಾ ಇದ್ದೀನಿ ನಾನು, ನೀವು ನೋಡಿ ಅಂತ, ನೀವು ನೋಡಲಿ ಅಂತಂದೇಳಿ. ನೆಕ್ಸ್ಟ್ ನಾವು ದೇವಸ್ಥಾನಕ್ಕೆ ಬಂದ್ವಿ. ನೋಡಿ ಹೊರಗಡೆ ಈ ಥರ ಇದೆ, ಇನ್ನೂ ಡೆವಲಪ್ ಆಗಬೇಕು ಇದು. ಅಂದರೆ ಯಾರಿಗೂ ಗುರುಗಳು ಏನು ಕೇಳಲ್ಲ, ನೀವು ಇಷ್ಟು ದುಡ್ಡು ಕೊಡಿ, ನಾವು ಕಟ್ಟಡ ಕಟ್ಟಬೇಕು, ನಮಗಿದು ಇದು ಇದೆ, ಹಾಗಿದೆ ಹಿಂಗಿದೆ ಅಂತ ಏನೂ ಕೇಳೋದಿಲ್ಲ. ನಿಮ್ಮ ಕೈಯಲ್ಲಿ ಏನು ಸಹಾಯ ಮಾಡೋಕ್ಕಾಗುತ್ತೋ ಆ ಸಹಾಯ ಮಾಡಿ ಅಂತ ಕೇಳ್ತಾರೆ. ಸೊ ಇಲ್ಲಿ ನೋಡಿ, ಕಾಯಿಗಳನ್ನೆಲ್ಲ ನೋಡಿದರೆ ಗೊತ್ತಾಗುತ್ತೆ ಈ ದೇವ್ರ ಪವರು ಎಷ್ಟಿದೆ, ಎಷ್ಟು ಶಕ್ತಿ ಇದೆ ದೇವರಿಗೆ ಅಂತಂದೇಳಿ. ಎಷ್ಟು ತುಂಬ ಜನ ಬರ್ತಾರೆ ಫ್ರೆಂಡ್ಸ್ ಇಲ್ಲಿ, ತುಂಬ ಅಂದರೆ ತುಂಬ ಜನ. ನಾವು ಸ್ಯಾಟರ್ಡೇ ಅಂತಂದೇಳಿ ಮಾಡ್ಕೊಂಡಿದ್ದೀವಿ, ನಮಗೆ ಅವತ್ತು ಫ್ರೀ ಇರುತ್ತೆ ಅಂತ. ಸ್ಯಾಟರ್ಡೇನೇ ತುಂಬ ಜನ ಬರ್ತಾರೆ, ಸಂಡೇ ಇನ್ನೂ ತುಂಬ ಜನ ಬರ್ತಾರಂತೆ. ಸೊ ಫಸ್ಟ್ ಏನು ಮಾಡಬೇಕು, ಸಂಕಲ್ಪ ಮಾಡಿಕೊಂಡು ನಮಗೆ ಕಷ್ಟ ಎಷ್ಟು ವಾರದಲ್ಲಿ ನಮ್ಮ ಕಷ್ಟ ಏನು ಎತ್ತ ಅಂತಂದೇಳಿ ಗುರುಗಳ ಹತ್ರ ಹೇಳಿದರೆ ಅವ್ರು ನೀವು ಇಷ್ಟು ವಾರ ಪೂಜೆ ಮಾಡಿರಿ ಅಂತ ಹೇಳ್ತಾರೆ. ಸೊ ಇಷ್ಟು ವಾರ ಪೂಜೆ ಮಾಡಬೇಕು ಅಂತಂದೇಳಿ ನಮ್ದಿರುತ್ತೆ. 5 ವಾರ, 9 ವಾರ, 11 ವಾರ, 18 ವಾರ, 21 ವಾರ ಅಂತ.
ಸೊ ನಾವು ಫಸ್ಟು ಕಾಯಿ ಕಟ್ಟಿ ಸಂಕಲ್ಪ ಮಾಡ್ಕೊಂಡಾದ್ಮೇಲೆ ಫಸ್ಟು ದೀಪ ಹಚ್ಚಬೇಕು. ಇಷ್ಟು ದೀಪಗಳನ್ನು ಹಚ್ಚಬೇಕು ಅಂತ ಇರುತ್ತೆ, 5, 8, ಆಮೇಲೆ 21 ಅಂತ. ಫಸ್ಟು ದೀಪ ಹಚ್ಚಿ ನಾವಲ್ಲೇನು ಮಾಡಬೇಕು, 8 ಪ್ರದಕ್ಷಿಣೆ ಹಾಕಬೇಕು. ಅದಾದಮೇಲೆ ಕಾಯಿ ಇಟ್ಕೊಂಡು ನಾವೇನು ಮಾಡಬೇಕು, 30 ಪ್ರದಕ್ಷಿಣೆಯನ್ನು ಹಾಕಬೇಕು. ನೆಕ್ಸ್ಟು ಕಾಯನ್ನು ಮತ್ತೆ ಕಟ್ಟಿಬಿಟ್ಟು, ಪ್ರತಿ ವಾರನೂ ಕಾಯಿ ಇಟ್ಕೊಂಡು ಪ್ರದಕ್ಷಿಣೆ ಹಾಕೋದಿರುತ್ತೆ. ಮತ್ತು ಕಾಯಿ ಕಟ್ಟಿಬಿಟ್ಟು ಮತ್ತು ಪೂರ್ತಿ ದೇವಸ್ಥಾನನ 16 ಪ್ರದಕ್ಷಿಣೆ ಹಾಕಿದರೆ ಅಲ್ಲಿಗೆ ನಮ್ಮದು ಪೂಜೆ ಅವತ್ತಿಂದು ಮುಗಿಯುತ್ತೆ. ಇದೆಲ್ಲ ಆದಮೇಲೆ ಇದೆ ನೋಡಿ ರಾಯರ ಫೋಟೋ. ಆಮೇಲೆ ಇದೆಲ್ಲ ಆದಮೇಲೆ ನಮ್ಗೆ ಅಲ್ಲೇ ಕೂಡ ಪ್ರಸಾದ ಇರುತ್ತೆ, ಪ್ರತಿ ದಿನವೂ ಇರುತ್ತೆ, 3 ಹೊತ್ತು ಪ್ರಸಾದ ಇರುತ್ತೆ. ಅವತ್ತಿನ ದಿನ ಮಾತ್ರ ನಾವು ಪೂಜೆ ಮಾಡೋ ದಿನ ಈರುಳ್ಳಿ ಬೆಳ್ಳುಳ್ಳಿಯನ್ನು ತಿನ್ನಬಾರ್ದು. ನಾನು ಕೂಡ ಈ ಪೂಜೆಯನ್ನು ಮಾಡ್ತಾಯಿದ್ದೀನಿ. ಈ ವಿಡಿಯೋದ ನೋಡೋರು ಕೂಡ ಈ ದೇವಸ್ಥಾನಕ್ಕೆ ಹೋಗಿ ನಿಮ್ಮ ಕಷ್ಟಗಳನ್ನು ಪರಿಹರಿಸ್ಕೊಳ್ಳಿ.